Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 103ನೇ ಅಧ್ಯಾಯ 6ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನು ನೀತಿಯನ್ನು ಸಾಧಿಸುವವನಾಗಿ ಕುಗ್ಗಿ ಹೋದವರೆಲ್ಲರ ನ್ಯಾಯವನ್ನು ಸ್ಥಾಪಿಸುತ್ತಾನೆ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಕುಗ್ಗಿ ಹೋದವರೆಲ್ಲರ ನ್ಯಾಯವನ್ನು ನಾನೇನ್ ಮಾಡುವೆನು, ಸ್ಥಾಪಿಸುವೆನು ಎಂದು ಪರಿಶುದ್ಧಾತ್ಮನು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ಮಗನೇ, ಮಗಳೇ, ನೀನ್ ಕುಗ್ಗಿ ಹೋಗಿದ್ದೀಯಾ? ಕರ್ತನು ನಿನ್ನನ್ನು ಬಲಪಡಿಸುವವನಾಗಿದ್ದಾನೆ. ಮಗನೇ, ಮಗಳೇ, ನೀನ್ ಬಿದ್ದು ಹೋಗಿದ್ದೀಯಾ? ಕರ್ತನು ನಿನ್ನನ್ನು ಎಬ್ಬಿಸುವವನಾಗಿದ್ದಾನೆ. ನಾವು ಕುಗ್ಗಿ ಹೋಗುವಂತಹ ಸಮಯದಲ್ಲಿ, ಕರ್ತನೆ, ಇಂಥ ವಿಷಯದಲ್ಲಿ ನಾನು ಕುಗ್ಗಿ ಹೋಗಿದ್ದೇನೆ ಸ್ವಾಮಿ, ದೇವರೇ, ನನಗೆ ನೀನೊಂದು ಸಹಾಯವನ್ನ ಮಾಡು, ನೀತಿಯನ್ನ ನನ್ನ ಜೀವಿತದಲ್ಲಿ ಸಾಧಿಸು, ನನ್ನ ಜೀವಿತದಲ್ಲಿ ನ್ಯಾಯವನ್ನ ಕೊಂಡು ಬಾ ದೇವರೇ ಎಂದು ಹೇಳುವಾಗ ಕರ್ತನು ನಮ್ಮ ಜೀವಿತದಲ್ಲಿ ಆತನ ಏನ್ ಮಾಡುವವನಾಗಿದ್ದಾನೆ ಅಂದ್ರೆ ಕ್ರಿಯೆ ಮಾಡುವವರಾಗಿದ್ದಾರೆ. ತನ್ನ ವಾಕ್ಯ ಅನ್ನುವಂತಹ ದೂತನನ್ನ ಕಳುಹಿಸಿ, ತನ್ನ ಮಾತು ಅನ್ನುವಂತಹ ಒಂದು ಕಾರ್ಯವನ್ನ ಕಳುಹಿಸಿ ಕರ್ತನು ನಮ್ಮ ನೀತಿಯನ್ನ ಆತನು ಏನ್ ಮಾಡುವವನಾಗಿದ್ದಾನೆ ಅಂದ್ರೆ ಕೊಂಡು ಬರುವವನಾಗಿದ್ದಾನೆ. ನಮ್ಮ ನೀತಿಯನ್ನ ಪ್ರಕಾಶಿಸುವಂತೆ ಸಹಾಯ ಮಾಡುವವನಾಗಿದ್ದಾನೆ. ನಮ್ಮ ನೀತಿಗಳು ಬೆಳಗುವಂತೆ ಸಹಾಯ ಮಾಡುವವನಾಗಿದ್ದಾನೆ. ಕುಗ್ಗಿ ಹೋಗಿರುವಂತಹ ಸಮಯದಲ್ಲಿ ನಾವಿನ್ನೂ ಕುಗ್ಗಿ ಹೋಗ್ಬಾರ್ದು. ಕರ್ತನ ಸಮ್ಮುಖದಲ್ಲಿ ಹೋಗಿ ಬಲಗೊಳ್ಳಬೇಕು. ದೇವರೇ, ನೀ ನನ್ನನ್ನು ಬಲಪಡಿಸು, ನನ್ನ ಜೀವಿತದಲ್ಲಿ ನೀತಿಯನ್ನ ಸಾಧಿಸು ಎಂದು ಹೇಳುವಾಗ ಕರ್ತನು ಕುಗ್ಗಿ ಹೋಗಿರುವಂತಹ ಒಂದೊಂದು ಪರಿಸ್ಥಿತಿಗಳನ್ನ ದೇವರು ನಮ್ಮನ್ನ ಹೊರಗಡೆ ಕರೆದುಕೊಂಡು ಬಂದು ನ್ಯಾಯವಾಗಿ ದೇವರು ನಮ್ಮನ್ನ ಅಭಿವೃದ್ಧಿ ಪಡಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಂಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನ ಮಾಡಿ, ನಿನ್ನ ಜನರ ಜೀವಿತದಲ್ಲಿ ನಿನ್ನ ನೀತಿಯನ್ನು ಸಾಧಿಸುವುದಕ್ಕಾಗಿ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್, ಆಮೇನ್.